ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅದ್ಭುತ, ಪರಮಾದ್ಭುತ, ಕೋಟಿ ಭಾರತೀಯರ ಕಣ್ಣಿನಲ್ಲಿ ಆನಂದ ಬಾಷ್ಪ ಜಿನುಗಿದ ಕ್ಷಣ ಇದು. ಕತ್ತಲು ಸರಿದು ಬೆಳಕು ಹರಿದಿದೆ. ಕೊನೆಗೂ ಕನಸು ನನಸಾಗಿದೆ. ರಾಮನಿಗೆ ಪ್ರಾಣ ಪ್ರತಿಷ್ಠೆಯಾಗಿದೆ. ಅನಾವರಣ ಕಲ್ಲಿನ ಕಟ್ಟಡದ್ದಲ್ಲ, ಮರಳಿ ಪಡೆದ ಸ್ವಾಭಿಮಾನದ್ದು. 5 ಶತಮಾನಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ. ಅಂದು ರಾಮ 14 ವರ್ಷಗಳ ವನವಾಸ ಪೂರೈಸಿ ಅಯೋಧ್ಯೆಗೆ ಬಂದಾಗ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಇಡೀ ರಾಮರಾಜ್ಯವೇ ಸಜ್ಜಾಗಿತ್ತು. ಜಗತ್ತಿಗೆ ಮಾದರಿಯಾಗಿರುವ ಶ್ರೀರಾಮನಿಗಾಗಿ 5 ಶತಮಾನಗಳಿಂದ ಆತನ ಕೋಟ್ಯಾನು ಕೋಟಿ ಭಕ್ತರು ಸೆರೆವಾಸ, ಹೋರಾಟಗಳಂತಹ ನೂರಾರು ಅಗ್ನಿ ಪರೀಕ್ಷೆಯಲ್ಲಿ ಬಿದ್ದು ಹೊರಳಾಡಿ ಕೊನೆಗೂ ಶ್ರೀರಾಮನ ಮರುಪಟ್ಟಾಭಿಷೇಕ ಮಾಡಿಯೇ ಬಿಟ್ರು. ಕಂಗಳಲ್ಲೂ ರಾಮ, ಮನಸ್ಸು, ಹೃದಯ, ಉಸಿರಲ್ಲೂ ರಾಮ ನಾಮ ಜಪಿಸುತ್ತಾ ತನ್ನನ್ನ ಭಕ್ತಿಯ ಕಡಲಲ್ಲಿ ಸ್ನಾನ ಮಾಡಿಸಿ ಹೃದಯದ ಅರಮನೆಯಲ್ಲಿ ಗುಡಿ ಕಟ್ಟಿ ಇಂದು ಅದ್ಧೂರಿಯಾಗಿ ಮರುಪಟ್ಟಾಭಿಷೇಕ ಮಾಡುತ್ತಿರುವ ಈ ವಿಶ್ವವನ್ನ ನೋಡಿ ರಾಮ ಸಾರ್ಥಕ ಭಾವದಿಂದ ಮುಗುಳ್ನಗುತ್ತಿದ್ದಾನೆ. ಆತನ ಕಂಗಳಲ್ಲಿ ಹಿಂದೆ ಇದ್ದ ವಿಷಾದತೆ ಇಲ್ಲ, ಅತೃಪ್ತಿ ಇಲ್ಲ. ಭಕ್ತರ ನೋವಿಗಾಗಿ ಅಂದೆಲ್ಲ ಮರುಗುತ್ತಿದ್ದ ರಾಮ ಇಂದು ಹಸನ್ಮುಖಿಯಾಗಿ ತೃಪ್ತನಾಗಿ ಅಯೋಧ್ಯೆಯ ಗರ್ಭಗುಡಿಯಲ್ಲಿ ಭಕ್ತರೆದುರಿಗೆ 5 ವರ್ಷದ ಬಾಲಕನಂತೆ ದರ್ಶನ ನೀಡಿದ್ದಾನೆ. ಕೋಟಿ ಕೋಟಿ ಜನರ ಪುಟ್ಟ ಹೃದಯವಾಗಿ ರಾಮನೇ ಧರೆಗಿಳಿದು ಬಂದಿದ್ದಾನೆ. ರಾಮ ಈ ಪ್ರೀತಿ ಭಕ್ತಿಯನ್ನ ಕಂಡು ಮೈಮರೆತು ತನ್ನವರನ್ನೆಲ್ಲ ಈ ನಿರಾಳ ನೋಟದಲ್ಲಿ ಕಣ್ತುಂಬಿಸಿಕೊಳ್ಳುತ್ತಾ ಇದ್ದಾನೆ. ಬನ್ನಿ, ರಾಮನ ಪ್ರಾಣ ಪ್ರತಿಷ್ಠಾಪನೆಯ ಆ ಸುಂದರ ಕ್ಷಣಗಳನ್ನ ಕಣ್ತುಂಬಿಕೊಂಡು ಬರೋಣ. ಭಾರತದ ಮೂಲೆ ಮೂಲೆಯಲ್ಲಿ ರಾಮ ಭಜನೆ ಕೇಳುತ್ತಿದೆ. 5 ಶತಮಾನಗಳಿಂದ ಬೆಳಗಲು ಕಾಯುತ್ತಿದ್ದ ದೀಪಕ್ಕೂ ಮರುಜೀವ ಬಂದಂತಾಗಿದೆ. ಶ್ರೀರಾಮ ಬಿಲ್ಲು ಬಾಣಗಳನ್ನ ಹಿಡಿದು ಈ ಕಲಿಯುಗವನ್ನ ದುಷ್ಟರಿಂದ ರಕ್ಷಣೆ ಮಾಡಲು ತಯಾರಾಗಿ ಬಂದು ಇಂದು ಅಯೋಧ್ಯೆಯಲ್ಲಿ ವಿರಾಜಮಾನನಾಗಿದ್ದಾನೆ. ಧರ್ಮ ಸಂರಕ್ಷಣೆಗೆ, ರಾಷ್ಟ್ರದ ಪುನರುನ್ನತಿಗೆ ಧರ್ಮವೇ ಅವತರಿಸಿದಂತಿದೆ ಇಂದಿನ ಈ ಪುಣ್ಯ ದಿನ, ಈ ಪುಣ್ಯ ಕ್ಷಣ. ರಾಮ ಸಂತಸದಿಂದ ಕಣ್ತೆರೆದು ಮುಗುಳ್ನಗೆ ಬೀರುತ್ತಿದ್ದಂತೆ ನಮ್ಮೆಲ್ಲರ ಕಂಗಳಲ್ಲಿ ಆನಂದ ಬಾಷ್ಪ ಜಿನುಗುತ್ತಿದೆ. ಒಂದೆಡೆ ರಾಮನ ಭೂಮಿಯನ್ನ ಆತನಿಗೆ ಮತ್ತೆ ಒಪ್ಪಿಸಿದ ಸಡಗರ, ಮತ್ತೊಂದೆಡೆ ರಾಮನೇ ಈ ಪುಣ್ಯ ಭಾರತಕ್ಕೆ ನಾವು ಇರುವ ಈ ಕಾಲದಲ್ಲೇ ಬಂದು ಬಿಟ್ಟ ಅನ್ನುವ ರೋಮಾಂಚನ.
ಇಂದು ನಮ್ಮದು, ಬರುವ ನಾಳೆಗಳು ನಮ್ಮದೆನಿಸಿದೆ. ಅಯೋಧ್ಯೆಯ ರಾಮ ಮಂದಿರ ಕಣ್ಮುಚ್ಚಿದ್ರು ಕಣ್ಣೆದುರಿಗೆ ಬಂದಂತಾಗುವ ಈ ಅನುಭವ ನಮಗೆ ಮಾತ್ರವಲ್ಲ, ಲೆಕ್ಕವೇ ಸಿಗದ ರಾಮ ಭಕ್ತರ ಅನುಭವ ಸಾಗರವಿದು. ರಘುಕುಲ ರಾಮ ದಾರಿಣಿ ಮಡಿಲಿನ ಅಯೋಧ್ಯೆಗೆ ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡುತ್ತಾ, ಜಗದ ಭಕ್ತಿಯನ್ನೆಲ್ಲ ಮೆಚ್ಚುತ್ತಾ ಆಶೀರ್ವದಿಸುತ್ತಾ ಸಿರಿಗುಡಿಗೆ ನಡೆದೇ ಬಿಟ್ಟನಲ್ಲ. ಜಗದ ಎಲ್ಲ ತಮದ ಅಳಿವಿಗೆ ರಾಮನ ಆ ಮುದ್ದು ಮುಖದಲ್ಲಿ ಚೆಲ್ಲುತ್ತಿರುವ ನಗುವಂದೇ ಸಾಕು. ಆತನ ಕಂಗಳಲ್ಲಿ ಹೊಮ್ಮುತ್ತಿರುವ ಆ ತೇಜಸ್ಸಿನ ಬೆಳಕಿಗೆ ಮಾಡಿದ ಪಾಪಗಳೆಲ್ಲ ಸುಟ್ಟು ಜನ್ಮ ಪಾವನವಾದಂತೆ ಭಾಸವಾಗುತ್ತಿದೆ. ಜನವರಿ 22, 2024 ಈ ದಿನಾಂಕವನ್ನ, ಈ ಇಸವಿಯನ್ನ ಭಾರತೀಯರು ಚಿನ್ನದ ಅಕ್ಷರದಲ್ಲಿ ಬರೆದಿಡಬೇಕು. ಕಾರಣ, ಇದು ರಾಮ ಮತ್ತೊಮ್ಮೆ ತನ್ನ ಗುಡಿಯನ್ನ ಸೇರಿದ ದಿನ. ಜಾನಕಿ ವಲ್ಲಭ 500 ವರ್ಷಗಳ ವನವಾಸ ಮುಗಿಸಿ ಮತ್ತೊಮ್ಮೆ ಪಟ್ಟಾಭಿಷೇಕಗೊಂಡ ಪುಣ್ಯ ದಿನ ಇದು. ತನ್ನದೇ ಜನ್ಮಭೂಮಿಯಲ್ಲಿ ನೆಲೆಯಿಲ್ಲದೆ ನಿಂತಿದ್ದ ರಾಮ ಈಗ ತನ್ನ ಭವ್ಯ ಗರ್ಭಗುಡಿಯಲ್ಲಿ ಮುಗುಳ್ನಗುತ್ತಾ ನಿಂತಿದ್ದಾನೆ. 5 ಶತಮಾನಗಳ ನಂತರ ಎಲ್ಲಿ ತನಗೆ ಜಾಗ ಸಿಗಬೇಕು ಅಲ್ಲಿ ರಾಮನಿಗೆ ಜಾಗ ಸಿಕ್ಕಿದೆ. ರಾಮನ ಜೀವನವೇ ಅಂತದ್ದು. ಆತ ತ್ಯಾಗಮಯಿ. ತಂದೆಯ ಮಾತನ್ನ ಉಳಿಸಿಕೊಳ್ಳಬೇಕು ಅಂತ 14 ವರ್ಷ ವನವಾಸ ಮಾಡಿದ ವೀರ ಆತ. ಮನಸ್ಸು ಮಾಡಿದ್ರೆ ಎಲ್ಲವನ್ನ ಧಿಕ್ಕರಿಸಿ ಅಯೋಧ್ಯೆಯ ರಾಜ ಪಟ್ಟದ ಮೇಲೆ ಆತನಿಗೆ ಕೂರ್ಬಹುದಿತ್ತು. ಆದ್ರೆ ಅವನು ತನ್ನ ತಂದೆಯ ಮಾತನ್ನ ಮೀರ್ಲಿಲ್ಲ. ತನ್ನಿಂದಾಗಿ ತನ್ನ ತಂದೆಗೆ ಅವಮಾನ ಆಗಬಾರದು, ಅವರು ಕೊಟ್ಟ ಮಾತನ್ನ ಉಳಿಸಿಕೊಳ್ಳಬೇಕು ಅನ್ನುವ ಒಂದೇ ಒಂದು ಕಾರಣಕ್ಕಾಗಿ ಅರಮನೆಯಲ್ಲಿ ಹುಟ್ಟಿದ ಶ್ರೀರಾಮ ಕಾಡು ಮೇಡು ಅಲೆಯುತ್ತಾ ಜೀವನ ಸಾಗಿಸಿದ. ಈ ವನವಾಸದಲ್ಲಿ ಕೂಡ ರಾಮನಿಗೆ ನೆಮ್ಮದಿ ಇರಲಿಲ್ಲ. ರಾವಣ ತನ್ನ ಮುದ್ದಿನ ಮಡದಿಯನ್ನೇ ಅಪಹರಿಸಿದ. ಮುಂದೆ ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಪ್ರಭು ರಾಮನಿಗೆ ಸಾಯುವವರೆಗೂ ಕಷ್ಟ ಇತ್ತು. ಪಟ್ಟಾಭಿಷೇಕ ಆದ ನಂತರವೂ ನೆಮ್ಮದಿಯ ಜೀವನ ಅವನಿಗೆ ಸಿಗ್ಲೇ ಇಲ್ಲ. ತನ್ನ ಮಡದಿಯ ಮೇಲೆ ಪ್ರಜೆಯೊಬ್ಬ ಅನುಮಾನ ವ್ಯಕ್ತಪಡಿಸಿದ ಅನ್ನುವ ಕಾರಣಕ್ಕಾಗಿ ಮಡದಿಯನ್ನ ದೂರ ಇಟ್ಟು ಜೀವನ ಸಾಗಿಸಿದ ರಾಮ ತನ್ನ ಮಕ್ಕಳ ಜೊತೆ ಕೂಡ ಆತನಿಗೆ ಜೀವನ ನಡೆಸುವ ಸೌಭಾಗ್ಯ ಸಿಗ್ಲೇ ಇಲ್ಲ. ಇಂತಹ ರಾಮನಿಗೆ ಕಲಿಯುಗದಲ್ಲೂ ಕೂಡ ಸರಿಯಾದ ನೆಲೆ ಸಿಗ್ಲೇ ಇಲ್ಲ. ತನ್ನದೇ ದೇಶದಲ್ಲಿ, ತನ್ನದೇ ಜನ್ಮ ಭೂಮಿಯಲ್ಲಿ ಆತನಿಗೆ ಸಿಗಬೇಕಾದ ಸ್ಥಾನಮಾನ ಸಿಗ್ಲೇ ಇಲ್ಲ. ಇದೀಗ 500 ವರ್ಷಗಳ ನಂತರ ರಾಮನಿಗೆ ನೆಮ್ಮದಿಯ ತಾಣ ಸಿಕ್ಕಿದೆ. ತನ್ನ ಭಕ್ತರೇ ಸೇರಿಕೊಂಡು ರಾಮ ಹುಟ್ಟಿದ ಭೂಮಿಯಲ್ಲಿ ಮಂದಿರ ನಿರ್ಮಿಸಿದ್ದಾರೆ. ಇದು ಭಕ್ತರೇ ಸೇರಿಕೊಂಡು ನಿರ್ಮಾಣ ಮಾಡಿರುವ ದೇಗುಲ. ಇಲ್ಲಿ ಸರ್ಕಾರದ 1 ರೂಪಾಯಿ ಹಣ ಕೂಡ ಖರ್ಚಾಗಿಲ್ಲ ಅನ್ನೋದು ವಿಶೇಷ. ನಮ್ಮ ದೇಶದಲ್ಲಿ ನಿರ್ಮಾಣವಾದ ಬಹುತೇಕ ಎಲ್ಲಾ ದೇವಾಲಯಗಳು ಕೂಡ ಅಷ್ಟೇ, ಅದು ಭಕ್ತರಿಂದ ನಿರ್ಮಾಣವಾದದ್ದು ಅಥವಾ ಅಲ್ಲಿನ ರಾಜರು ಅದನ್ನ ನಿರ್ಮಾಣ ಮಾಡಿದ್ದಾರೆ. ಆದರೆ ಇವತ್ತು ಅಂತಹ ದೊಡ್ಡ ದೊಡ್ಡ ದೇವಸ್ಥಾನಗಳು ಸರ್ಕಾರದ ಅಧೀನದಲ್ಲಿರೋದು ದುರಂತ. ಅದೇನೇ ಇರಲಿ, ಅಯೋಧ್ಯೆಯಲ್ಲಿ ಭಕ್ತರೇ ನಿರ್ಮಿಸಿರುವ ರಾಮ ಮಂದಿರ ಇನ್ನು 1000 ವರ್ಷದವರೆಗೂ ಬಿರುಗಾಳಿ ಭೂಕಂಪಕ್ಕೂ ಜಗ್ಗದೆ ಗಟ್ಟಿಯಾಗಿ ನಿಲ್ಲಲಿದೆ. ಗರ್ಭ ಗುಡಿಯಲ್ಲಿರುವ ಬಾಲರಾಮ ಮುಂದಿನ ಪೀಳಿಗೆಗೆ ದರ್ಶನ ನೀಡಲಿದ್ದಾನೆ. ಅಯೋಧ್ಯೆಯ ರಾಮ ಮಂದಿರ ಹಿಂದೂಗಳ ಪಾಲಿನ ಪವಿತ್ರ ಸ್ಥಳವಾಗಿ ಮುಂದಿನ ದಿನಗಳಲ್ಲಿ ಗುರುತಿಸಿಕೊಳ್ಳಲಿದೆ. ಇನ್ನು ಪ್ರಭು ರಾಮನ ವಿಗ್ರಹಕ್ಕೆ ವಿಶೇಷ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಇದು ಬರೋಬ್ಬರಿ 60 ವರ್ಷಗಳಿಗೊಮ್ಮೆ ಬರುವ ವಿಶೇಷವಾದ ಮುಹೂರ್ತ. ಅಭಿಜಿತ್ ಮುಹೂರ್ತ, ಮೇಷ ಲಗ್ನ, ಅಮೃತ ಸಿದ್ಧಿಯೋಗ, ಮೃಗಶಿರ ನಕ್ಷತ್ರ, ಕುರ್ಮ ದ್ವಾದಶ ಯೋಗಗಳಲ್ಲಿ ರಾಮಲಲ್ಲ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ವಿಶೇಷ ಏನ್ ಗೊತ್ತಾ? ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ನಿರ್ಮಾಣದ ಮತ್ತು ಉದ್ಘಾಟನೆಯ ಮುಹೂರ್ತ ನೀಡಿದವರು ಕೂಡ ಕರುನಾಡಿನ ಜ್ಯೋತಿಷ್ಯರೇ. ಹೌದು, ಬೆಳಗಾವಿಯ ನವಬೃಂದಾವನದ ಜ್ಯೋತಿಷಿ, ವಿದ್ಯಾವಿಹಾರ ವಿದ್ಯಾಲಯದ ಕುಲಪತಿ ವಿಜಯೇಂದ್ರ ಶರ್ಮಾ ಅವರು ಏಪ್ರಿಲ್ 15, 2023ರಂದು ಅಯೋಧ್ಯೆ ರಾಮಲಲ್ಲ ಪ್ರತಿಷ್ಠಾಪನೆಗೆ ಮುಹೂರ್ತ ನೀಡಿದ್ರು. ಇವರು ಅಂದು ನೀಡಿದ ಮುಹೂರ್ತವನ್ನ ಟ್ರಸ್ಟ್ನಲ್ಲಿ ಮಾತುಕತೆ ನಡೆಸಿ ಬಳಿಕ ರಾಮ ಮಂದಿರದ ಟ್ರಸ್ಟಿಗಳು, ಪಂಡಿತರು ಸೇರಿಕೊಂಡು ಮುಹೂರ್ತ ಫೈನಲ್ ಮಾಡಿದ್ರು. ರಾಮ ಮಂದಿರದ ಭೂಮಿ ಪೂಜೆ ಮುಹೂರ್ತ ಕೂಡ ನೀಡಿದ್ದು ವಿಜಯೇಂದ್ರ ಶರ್ಮಾ ಅವರೇ. ಅಂದು ಪ್ರಧಾನಿ ಮೋದಿಯವರಿಂದ ಭೂಮಿ ಪೂಜೆ ನೆರವೇರಿತ್ತು. ಹೀಗೆ ಕರ್ನಾಟಕ ಹಾಗೂ ರಾಮ ಮಂದಿರದ ಸಂಬಂಧ ಮತ್ತಷ್ಟು ವಿಸ್ತಾರಗೊಂಡಿದೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವಂತೆ ಇವತ್ತು ಅಯೋಧ್ಯೆಯಲ್ಲಿ ಮಂದಸ್ಮಿತನಾಗಿ ನಿಂತಿರುವ ಈ ಹಾಲುಗಲ್ಲದ ಬಾಲರಾಮನನ್ನ ಕೆತ್ತಿದ್ದು ಕರ್ನಾಟಕದ ಶಿಲ್ಪಿ. ಮುಗ್ಧ ನಗು ಬೀರುತ್ತಾ ನಿಂತಿರುವ ಈ ಶ್ರೀರಾಮ ಕರ್ನಾಟಕದ ಕಲ್ಲಿನಲ್ಲಿ ಅರಳಿದ ಮೂರ್ತಿ. ಇಲ್ಲಿ ದೇಶದ ಮೂವರು ಶಿಲ್ಪಿಗಳು ಕೆತ್ತಿದ ಮೂರ್ತಿಗಳಲ್ಲಿ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಕೆತ್ತಿದ ಮೂರ್ತಿಯನ್ನೇ ರಾಮ ಮಂದಿರದ ಟ್ರಸ್ಟ್ ಫೈನಲ್ ಮಾಡಿತ್ತು. ಟ್ರಸ್ಟ್ನ ಸದಸ್ಯರು ಮತದಾನ ಮಾಡುವ ಮೂಲಕ ರಾಮಲಲ್ಲನ ವಿಗ್ರಹ ಅಂತಿಮ ಮಾಡಿದ್ರು. ಇದೀಗ ಇದೇ ಮೂರ್ತಿಯನ್ನ ಆಯ್ಕೆ ಮಾಡೋದಕ್ಕೆ ಕಾರಣ ಏನು ಅನ್ನುವ ಬಗ್ಗೆ ಟ್ರಸ್ಟ್ನಲ್ಲಿ ಸದಸ್ಯರು ವಿವರಿಸಿದ್ದಾರೆ. ಮೂವರು ಶಿಲ್ಪಿಗಳು ಸುಂದರವಾದ ಮೂರ್ತಿಗಳನ್ನೇ ಕೆತ್ತಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಮೂರ್ತಿ ಕೆತ್ತನೆಗೆ ಕೆಲವೊಂದು ಮಾನದಂಡಗಳನ್ನ ಟ್ರಸ್ಟ್ ಶಿಲ್ಪಿಗಳಿಗೆ ನೀಡಿತ್ತು. ಅದರಲ್ಲಿ ಪ್ರಮುಖವಾದದ್ದು ರಾಮನ ಮೂರ್ತಿ 5 ವರ್ಷದ ಮಗುವಿನಂತೆ ಇರಬೇಕು ಅನ್ನೋದು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಮೂರ್ತಿಯನ್ನ ರಾಮಲಲ್ಲ ಮೂರ್ತಿ ಅಂತ ಕರೀತಾರೆ. 5 ವರ್ಷದ ಮಗುವಿನ ಮುಖದಲ್ಲಿ ಯಾವ ರೀತಿಯ ಮುಗ್ಧತೆ, ತೇಜಸ್ಸು ಇರುತ್ತೋ ಅದೇ ರೀತಿಯ ಮುಗ್ಧತೆ ಮೂರ್ತಿಯಲ್ಲೂ ಇರಬೇಕು ಅನ್ನೋದು ಪ್ರಮುಖ ಮಾನದಂಡವಾಗಿತ್ತು. ಇನ್ನು ರಾಮನ ದೇಹದ ಆಕಾರವನ್ನ ನೀವು ಚಿತ್ರಗಳಲ್ಲಿ ನೋಡಿರಬಹುದು. ಕೈ ಕಾಲುಗಳು ಉದ್ದ ಇದ್ದಾವೆ, ತೋಳುಗಳು ಕೂಡ ಬಲಿಷ್ಠ ರೂಪದಲ್ಲಿದ್ದಾವೆ. ಇದೇ ರೀತಿಯ ಚಿತ್ರಣ ಮೂರ್ತಿಯಲ್ಲೂ ಇರಬೇಕಿತ್ತು. ಈ ಎಲ್ಲ ಮಾನದಂಡಗಳು ಕೂಡ ಅರುಣ್ ಯೋಗಿರಾಜ್ ಅವರು ಕೆತ್ತಿದ ಬಾಲರಾಮನ ಮೂರ್ತಿಯಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಹೀಗಾಗಿ ಕೊನೆಗೆ ಮತದಾನದ ಮೂಲಕ ಅರುಣ್ ಯೋಗಿರಾಜ್ ಅವರು ಕೆತ್ತಿದ ಮೂರ್ತಿಯನ್ನ ಟ್ರಸ್ಟ್ ಫೈನಲ್ ಮಾಡಿ ಈಗ ಇದೇ ವಿಗ್ರಹಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಾಣ ಪ್ರತಿಷ್ಠೆ ಮಾಡಿದ್ದಾರೆ. ಇನ್ಮುಂದೆ ಇದೇ ವಿಗ್ರಹ ಶ್ರೀರಾಮನ ರೂಪದಲ್ಲಿ ಕೋಟಿ ಕೋಟಿ ಭಕ್ತರಿಗೆ ದರ್ಶನ ನೀಡಲಿದೆ. ಈ ಮೂರ್ತಿಯನ್ನ ನೋಡುವಾಗ ಪ್ರಭು ರಾಮನೇ ನಸುನಗುತ್ತಾ ಇದ್ದಾನೇನು ಅಂತ ಅನ್ಸಿಬಿಡುತ್ತೆ. ಮುದ್ದು ಮುಖದ ರಾಮಲಲ್ಲನನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ. ಹೀಗೆ ಕರುನಾಡಿನ ಕಲ್ಲಿನಲ್ಲಿ ಅರಳಿದ ಬಾಲರಾಮನಿಗೆ ಈಗ ಜೀವ ಕಳೆ ಬಂದಿದೆ. ಇನ್ಮುಂದೆ ಈತ ತಾನು ಹುಟ್ಟಿದ ಜನ್ಮ ಭೂಮಿಯಲ್ಲಿ ನಿಂತ್ಕೊಂಡು ತನ್ನ ಭಕ್ತ ಕೋಟಿಗೆ ದರ್ಶನ ನೀಡಲಿದ್ದಾನೆ. ಇನ್ನು ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡಿರಬಹುದು. ಮೂರು ವಿಗ್ರಹಗಳನ್ನ ಕೆತ್ತಲಾಗಿದೆ, ಅದರಲ್ಲಿ ಒಂದು ವಿಗ್ರಹ ಗರ್ಭಗುಡಿ ಸೇರಿದೆ, ಇನ್ನುಳಿದ ಎರಡು ವಿಗ್ರಹಗಳು ಏನಾಗುತ್ತವೆ? ಇದಕ್ಕೂ ಕೂಡ ಟ್ರಸ್ಟ್ ಉತ್ತರ ಕೊಟ್ಟಿದೆ. ಉಳಿದ ಎರಡು ವಿಗ್ರಹಗಳನ್ನ ಎಲ್ಲಾ ಗೌರವಗಳೊಂದಿಗೆ ದೇವಸ್ಥಾನದಲ್ಲಿ ಇರಿಸಲಾಗುತ್ತೆ. ಸದ್ಯ ಆಯ್ಕೆಯಾಗಿರುವ ರಾಮಲಲ್ಲ ಮೂರ್ತಿಗೆ ಆಭರಣ ಮತ್ತು ಬಟ್ಟೆಗಳ ಅಳತೆಗಾಗಿ ಒಂದು ವಿಗ್ರಹವನ್ನ ಟ್ರಸ್ಟ್ ಇರಿಸಿಕೊಳ್ಳುತ್ತದೆ. ಇನ್ನು ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಮಂದಿರ ನಿರ್ಮಾಣವಾಗೋದಕ್ಕಿಂತ ಮುಂಚೆ ಒಂದು ಪುಟ್ಟ ಗುಡಿಯಲ್ಲಿ ರಾಮನನ್ನ ಪೂಜಿಸಲಾಗ್ತಾ ಇತ್ತು. ಗುಡಿಯಲ್ಲಿ ಪುಟ್ಟದೊಂದು ರಾಮಲಲ್ಲ ಮೂರ್ತಿ ಕೂಡ ಇದೆ. ಅದು ಇನ್ಮುಂದೆ ಏನಾಗುತ್ತೆ ಅನ್ನುವ ಪ್ರಶ್ನೆ ಕೂಡ ನಿಮ್ಮಲ್ಲಿ ಮೂಡಿರಬಹುದು. ಈ ರಾಮಲಲ್ಲ ಮೂರ್ತಿಯನ್ನ ಕೂಡ ರಾಮ ಮಂದಿರದಲ್ಲಿ ರಾಮ ವಿಗ್ರಹದ ಮುಂದೆ ಇರಿಸಲಾಗುತ್ತೆ. ಈ ಮೂಲ ವಿಗ್ರಹವು ಬಹಳ ಮುಖ್ಯವಾದದ್ದು. ಇದು 5ರಿಂದ 6 ಇಂಚು ಎತ್ತರವಾಗಿತ್ತು. 25ರಿಂದ 30 ಅಡಿ ದೂರದಿಂದ ಭಕ್ತರಿಗೆ ಇದು ಗೋಚರವಾಗುವುದಿಲ್ಲ. ಹೀಗಾಗಿಯೇ ದೊಡ್ಡ ವಿಗ್ರಹ ಬೇಕಿತ್ತು. ಹಾಗಾಗಿ ಹೊಸ ವಿಗ್ರಹವನ್ನ ಕೆತ್ತಿಸಿದ್ದೇವೆ ಅಂತ ಟ್ರಸ್ಟ್ನ ಸದಸ್ಯರು ಹೇಳ್ತಾರೆ. ಅದೇನೇ ಇರಲಿ, ರಾಮ ಗರ್ಭಗುಡಿಯಲ್ಲಿ ನಿಂತುಕೊಂಡು ಭಕ್ತರಿಗೆ ದರ್ಶನ ನೀಡ್ತಾ ಇದ್ದಾನೆ. ಶತಮಾನದ ಕಾಯುವಿಕೆ ಕೊನೆಗೂ ಅಂತ್ಯಗೊಂಡಿದೆ. ಭಾರತದ ಇತಿಹಾಸದಲ್ಲಿ ಹೊಸ ಶಕೆಯೊಂದು ಆರಂಭವಾಗಿದೆ. ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವ ಈ ಭವ್ಯ ಮಂದಿರ ಹೇಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.